ಗೌರವ ಸನ್ಮಾನ ಪಿ.ವಿ.ಆನಂದ ಸಾಲಿಗ್ರಾಮ. ಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ, ಜ್ಞಾನದಿಂದ ವಿನಯ ಮೂಡಿದರೆ ಅದು ಅಮೃತಕ್ಕೆ ಸಮಾನ ಎನ್ನುವ ಜ್ಞಾನವಾಣಿಗೊಪ್ಪುವ ಗೌರವದ ಸನ್ಮಾನ ಸಿಂಹಾಸನವನ್ನೇರಿದ ಶ್ರೀಯುತರ ಯಶೋಗಾಥೆಯ ಕಿರುನೋಟ ಇಲ್ಲಿದೆ. ಶ್ರೀಯುತ ವೆಂಕಟೇಶ ಮತ್ತು ಶ್ರೀಮತಿ ಪಾರ್ವತಿ ದಂಪತಿಗಳ ಸುಪುತ್ರರಾಗಿ ಸಾಲಿಗ್ರಾಮದ ಚರೋಳಿಬೆಟ್ಟು ಪಾರಂಪಳ್ಳಿಯಲ್ಲಿ ಜನಿಸಿ ಜೀವನದ ಆರಂಭಕ್ಕೆ ಆದರ್ಶಗಳನ್ನು ಮೈಗೂಡಿಸಿಕೊಂಡರು. ಶ್ರೀಯುತರ ಯಶಸ್ಸಿನ ಮಾರ್ಗಕ್ಕೆ ಸಾಹಿತ್ಯ ಪ್ರೇರಕ ಶಕ್ತಿಯಾದವರು ಶ್ರೀ ಪ್ರೇಮಾನಂದ ಬಾರ್ಕೂರು.
ಅವರು ನನಗೆ ಒಂಬತ್ತನೇ ಕ್ಲಾಸ್ನಲ್ಲಿ ಆ ಸಾಹಿತ್ಯ ಪ್ರೇರಣೆಯನ್ನು ಕೊಟ್ಟರು. ಆ ಕಾರಣಕ್ಕೋಸ್ಕರವಾಗಿ ಈಗ ಒಂದು ಅರವತ್ತೇಳು ಪ್ರಸಂಗಗಳನ್ನು, ಒಂದು ಹನ್ನೆರಡು ಪುಸ್ತಕಗಳನ್ನು, ಹಾಗೆ ಬೇರೆ ಬೇರೆ ಸಾಹಿತ್ಯಿಕ ಕೃತಿಗಳನ್ನು ಮಾಡಲಿಕ್ಕೆ ನನಗೆ ಸಾಧ್ಯತೆ ಆಯಿತು.
ಜೀವನದ ದರ್ಶಕರಾದವರು ಶ್ರೀ ಪ್ರಭಾಕರ ಆಚಾರ್ಯ ಚಿತ್ತೂರು.
ಜೀವನದ ಪ್ರೀತಿಯನ್ನು ಅಥವಾ ಜೀವನದ ಜವಾಬ್ದಾರಿಯನ್ನು ಹೇಳಿಕೊಟ್ಟವರು ಅಥವಾ ಮಾಹಿತಿಯನ್ನು ಕೊಟ್ಟವರು ನನಗೆ ಚಿತ್ತೂರು ಪ್ರಭಾಕರಾಚಾರ್ಯ ಅಂತ ತಿಳ್ಕೊಂಡು, ಉಡುಪಿ ಮಿತ್ರ ಪತ್ರಿಕೆಯ ಸಂಪಾದಕರು ಕೂಡ ಹೌದು. ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ, ಅಂದರೆ ನಾನು ಹೆಚ್ಚು ಕಡಿಮೆ ಪಿ ಯು ಸಿಯ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರಬೇಕಾದ್ರೆ ನನಗೆ ಪತ್ರಿಕೆಯಲ್ಲಿ ಅವಕಾಶವನ್ನು ಕೊಟ್ಟವರು. ಹಣವನ್ನು ಯಾವ ರೀತಿಯಾಗಿ ತೊಡಗಿಸಿಕೊಳ್ಬೇಕು, ಅದನ್ನು ದುಡಿಯುವುದು ಹೇಗೆ, ಅದನ್ನು ಬಳಕೆ ಮಾಡಿಕೊಳ್ಳುವುದು ಹೇಗೆ, ಮತ್ತು ಅದನ್ನು ಉಳಿಸುವುದು ಹೇಗೆ, ಮತ್ತು ಈ ಸಮಾಜಕ್ಕೆ ಅರ್ಪಣೆ ಮಾಡುವುದು ಹೇಗೆ ಅಂತ ಹೇಳಿಕೊ ಹೇಳಿಕೊಟ್ಟಂತಹ ಒಬ್ಬ ಧೀಮಂತ ವ್ಯಕ್ತಿ ಪ್ರಭಾಕರಾಚಾರ್ಯ ಅವರು. ಹಾಗೆ ಅವರಿಗೆ ಜೀವನ ದರ್ಶಕ ಅಂತೇಳಿ ಹೇಳಿಕೊಟ್ಟಿದ್ದೇನೆ.
ಸಾಧಕರ ಸಾಲಿನಲ್ಲಿ ಶ್ರೀ ಆನಂದ ಸಿ ಕುಂದರ್ ಕೋಟ ಇವರನ್ನು ತಮ್ಮ ಆದರ್ಶ ಸಾಧಕ ಎಂಬುದಾಗಿ ಗುರುತಿಸಿಕೊಂಡ
ಹಾಗೆ ಆನಂದ್ ಸಿ ಕುಂದರ್ ಅವರು ಬಹುಶಃ ಈ ಭಾಗದವರು ನಿಮಗೆ ಗೊತ್ತೇ ಇದ್ದಿರ್ಬೋದು. ನನಗೆ ಅಂದರೆ ನನಗೆ ಯಾವುದೇ ರೀತಿಯಲ್ಲಿ ಕೂಡ ಅವರು ಸಂಬಂಧಿಕರಲ್ಲ, ಆದರೆ ಒಂದು ಬೆಳೆಯುವಂತಹ ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಟ್ಟಂತಹ ಒಬ್ಬ ಧೀಮಂತ ವ್ಯಕ್ತಿ. ನನ್ನ ಯಾವ ಸಮಸ್ಯೆಗಳಿದ್ರೂ ಕೂಡ ನಾನು ಸರ್ ಅವರಲ್ಲಿ ಹೇಳ್ಕೊಂಡ್ರೆ ಅವರು ನನಗೆ ಎಲ್ಲ ರೀತಿಯ ಸಹಕಾರಗಳನ್ನು ಮಾಡ್ತಾರೆ. ಮತ್ತು ನನ್ನ ಮೂಲಕವಾಗಿ ಯಾರಿಗಾದರೂ ಸಹಕಾರಗಳು ಬೇಕಾದಿದ್ರೆ ನಾನು ಅವ್ರ ಹತ್ರ ಹೇಳ್ತೇನೆ, ಅವರಿಗೂ ಕೂಡ ಅವರು ಸಹಕಾರವನ್ನು ಕೊಟ್ಟಂಥದ್ದು ಇದೆ. ಹಾಗಾಗಿ ಅವರು ಒಬ್ಬ ಆದರ್ಶ ಸಾಧಕ, ಸಾಧಕ ಅಂತ ಹೇಳಿದ್ರೆ ಆ ರೀತಿಯಾಗಿ ಇದ್ದಿರಬೇಕು ಎನ್ನುವಂಥದ್ದು ನನ್ನ ಒಂದು ಕಲ್ಪನೆ.
ಇವರ ಬದುಕಿನ ತುತ್ತಿನ ನಾಯಕ ಎನಿಸಿಕೊಂಡವರು ಶ್ರೀ ದಿವಾಕರ ಎನ್ ಶೆಟ್ಟಿ ಮುದ್ರಾಡಿ.
ಹಾಗೆ ಇವರು ಇದೀಗ ನಾನು ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಶಾಲೆಯ ಅಧ್ಯಕ್ಷರಾಗಿ ಆ ಶಾಲೆಯನ್ನು ಕಟ್ಟಿ ಬೆಳೆಸಿದವರು ದಿವಾಕರ್ ಎನ್ ಶೆಟ್ಟಿ ಮುದ್ರಾಡಿ ಅಂತ ಹೇಳ್ಕೊಂಡು ಅವರು ತುತ್ತಿನ ನಾಯಕ. ಅಂದ್ರೆ ನಾನು ಏನೀಗ ಊಟ ಮಾಡ್ತಿದ್ದೇನೆ, ಬಹುಶಃ ಅದು ಅವರ ಒಂದು ಕೊಡುಗೆ ಅಥವಾ ಅವರ ಒಂದು ಕಾರುಣ್ಯ ಅಂತ ನಾನು ಭಾವಿಸಿಕೊಳ್ತೇನೆ. ಹಾಗಾಗಿ ಇಂಥವರು ನನಗೆ ಪ್ರಾತಸ್ಮರಣೀಯರು. ಗಾಂಧೀಜಿ, ಬುದ್ಧ, ಹಾಗೆ ಅಂಬೇಡ್ಕರ್ ಇವರೆಲ್ಲರೂ ಕೂಡ ಎಲ್ಲ ಇಡೀ ಸಮಾಜಕ್ಕೆ ಪ್ರಾರ್ಥ ಪ್ರಾತಸ್ಮರಣೀಯರಾದರೂ ಕೂಡ ಅವರ ಜೊತೆಗೆ ಇವರು ನನಗೆ ಬಹಳ ಮುಖ್ಯರಾಗ್ತಾರೆ.
ಹೀಗೆ ಬದುಕಿನ ಸುಂದರ ಚೌಕಟ್ಟಿನೊಳಗೆ ಸ್ಪಂದಿಸಿದ ಮಹನೀಯರನ್ನು ಮನದೊಳಗೆ ಮನೆಯೊಳಗೆ ನೆಲೆಸಿಕೊಂಡ ಅಪ್ಪಟ ಸರಳ ಬದುಕಿನ ಜನಾನುರಾಗಿ ಸಹೃದಯಿ ಶಿಕ್ಷಕ ಹಾಗೂ ಬರಹಗಾರ. ಎಂಎನ್ ಡಿಎಸ್ಎಂ ಪ್ರೌಢಶಾಲೆ ಮುದ್ರಾಡಿಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರ ಹದಿನೇಳು ವರ್ಷಗಳ ಸೇವೆಯಲ್ಲಿ ವೃತ್ತಿಗೆ ಪ್ರವೃತ್ತಿಯ ಮೂಲಕ ಸಲ್ಲಿಸಿದ ಸೇವೆ ಸನ್ಮಾನದ ಸಿಂಹಾಸನವನ್ನೇರಿಸಿದೆ. ಇವರು ಬರೆದ ಹನ್ನೊಂದು ಪುಸ್ತಕಗಳಲ್ಲಿ ಎರಡು ಮಕ್ಕಳಿಂದ ಎರಡು ಮಕ್ಕಳಿಗಾಗಿ ಪ್ರಕಟಗೊಂಡಿದೆ. ಇವರ ರಚನೆಯಲ್ಲಿ ಮೂಡಿಬಂದ ಅರವತ್ತೇಳು ಯಕ್ಷಗಾನ ಪ್ರಸಂಗಗಳಲ್ಲಿ ಹದಿನೈದು ಪಠ್ಯ ಆಧಾರಿತ ಇವುಗಳು ರಂಗಸ್ಥಳಗಳಲ್ಲಿ ಪ್ರದರ್ಶನಗೊಂಡು ಜನಮೆಚ್ಚುಗೆ ಪಡೆದಿದೆ. ಇವರ ನಾಲ್ಕು ನಾಟಕಗಳು ಪ್ರದರ್ಶನವಾಗಿದ್ದು, ಪಾಠಗಳನ್ನು ನಾಟಕವಾಗಿಸಿ ಜಿಲ್ಲೆಯ ಐವತ್ತು ಶಾಲೆಗಳಲ್ಲಿ ಪ್ರದರ್ಶನ ಪಡೆದದ್ದಲ್ಲದೆ ಬೆಂಗಳೂರಿನಲ್ಲೂ ಪ್ರದರ್ಶನ ನೀಡಿ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ಬಿ ವಿ ರಾಜಾರಾಮ್ ಮತ್ತು ಖ್ಯಾತ ಸಾಹಿತಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರಿಂದ ಗೌರವಕ್ಕೂ ಪಾತ್ರರಾಗಿರುತ್ತಾರೆ. ಮಕ್ಕಳ ವಿಜ್ಞಾನ ನಾಟಕ ಸ್ಪರ್ಧೆಗಳಲ್ಲಿ ನಾಟಕ ರಚಿಸಿ ಮಕ್ಕಳಿಂದ ಪ್ರದರ್ಶಿಸಿ ಬಹುಮಾನ ಗಿಟ್ಟಿಸಿಕೊಂಡಿರುತ್ತಾರೆ. ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಶಿಕ್ಷಕರಿಗೆ ಐವತ್ತಕ್ಕೂ ಹೆಚ್ಚು ತರಬೇತಿಯನ್ನು ನೀಡಿರುತ್ತಾರೆ. ಹಳಗನ್ನಡ, ನಡುಗನ್ನಡ ಬೋಧನೆ, ಪದ್ಯ ಕಲಿಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಡಿಎಸ್ಇಆರ್ಟಿ ವತಿಯಿಂದ ಶಿಕ್ಷಕರಿಗೆ ಪುಸ್ತಕ ರಚನೆ ಮಾಡಿರುತ್ತಾರೆ. ಮುದ್ರಾಡಿ ಮತ್ತು ಹೆಬ್ರಿ ವ್ಯಾಪ್ತಿಯಲ್ಲಿ ಮಕ್ಕಳ ಮೂವತ್ತಕ್ಕೂ ಹೆಚ್ಚು ತಂಡಗಳಿಗೆ ಯಕ್ಷಗಾನ ತಾಳಮದ್ದಳೆ ಅಭಿಯಾನ ಮಾಡಿಸಿದ್ದು, ಕಲೆ ಸಾಂಸ್ಕೃತಿಕ ವಾತಾವರಣಕ್ಕೆ ಮಕ್ಕಳನ್ನು ಒಗ್ಗಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಶಿಕ್ಷಕರ, ಶಿಕ್ಷಕಿಯರ, ಸಾರ್ವಜನಿಕರ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತಂಡಗಳನ್ನು ರಚಿಸಿ ತರಬೇತಿ ನೀಡಿ ಪ್ರದರ್ಶನ ನೀಡಿರುತ್ತಾರೆ. ಮಕ್ಕಳೊಂದಿಗೆ ಆತ್ಮೀಯ ನಡವಳಿಕೆ, ಲವಲವಿಕೆಯ ಪಾಠ, ಕಷ್ಟದಲ್ಲಿ ಇರುವ ಮಕ್ಕಳಿಗೆ ಆರ್ಥಿಕ ನೆರವು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಮನೆಗೆ ಹೋಗಿ ಪಾಠ ಮಾಡುವುದು ಮತ್ತು ಶಾಲೆ ಬಿಟ್ಟ ಮಕ್ಕಳನ್ನು ಮರಳಿ ಶಾಲೆಗೆ ಕರೆತರುವುದು ಇವರನ್ನು ಮಾದರಿ ಶಿಕ್ಷಕ ಎಂಬುದಾಗಿ ನಿರೂಪಿಸುತ್ತದೆ. ನಗುಮೊಗದ ಸರದಾರನಾಗಿ ಮಕ್ಕಳಿಗೆ ಅವಕಾಶವನ್ನು ತೆರೆದಿಡುವ ವಿಶಾಲ ಮನಸ್ಥಿತಿ, ವಿದ್ಯಾರ್ಥಿಗಳ ಓದುವ ಆಸಕ್ತಿ ಹೆಚ್ಚಿಸಿರುವುದು ಇವರ ಹೆಗ್ಗಳಿಕೆ ಸರಿ. ಇವರ ಸೇವೆಗೆ ಸಂದ ಪ್ರಶಸ್ತಿಗಳು: ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಪ್ರೊಫೆಸರ್ ಎಂಆರ್ ಪ್ರಶಸ್ತಿ, ಕೋಟಾ ವೈಕುಂಠ ಪ್ರಶಸ್ತಿ, ಹೀಗೆ ಹತ್ತಕ್ಕೂ ಅಧಿಕ ಪ್ರಶಸ್ತಿ ಪಡೆದಿರುತ್ತಾರೆ. ಸಾಹಿತ್ಯ ಪರಿಷತ್ತಿನ ಹೆಬ್ರಿ ತಾಲೂಕು ಅಧ್ಯಕ್ಷರಾಗಿ, ಈಗ ಜಿಲ್ಲಾ ಪದಾಧಿಕಾರಿಯಾಗಿ ಹಾಗೂ ಉಡುಪಿ ಜಿಲ್ಲೆಯ ಪ್ರೌಢಶಾಲಾ ಕನ್ನಡ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವುದು ಇವರ ವೃತ್ತಿ ಗೌರವವನ್ನು ಎತ್ತಿ ಹಿಡಿಯುತ್ತದೆ. ತಂದೆಯ ನೆನಪಿಗಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಅಶಕ್ತರಿಗೆ ನೆರವು, ಮುದ್ರಾಡಿ ವ್ಯಾಪ್ತಿಯಲ್ಲಿ ಅಶಕ್ತ ಕುಟುಂಬಕ್ಕೆ ಶೌಚಾಲಯ ನಿರ್ಮಾಣ, ಕಲಿತ ಚಿತ್ರಪಾಡಿ ಮತ್ತು ಕೋಟ ವಿವೇಕ ವಿದ್ಯಾಸಂಸ್ಥೆಗಳಲ್ಲಿ ತಂದೆ ಮತ್ತು ಮಾವನ ಹೆಸರಿನಲ್ಲಿ ದತ್ತಿನಿಧಿ ಸ್ಥಾಪನೆ, ನೊಂದ ಮತ್ತು ಬಡ ಕುಟುಂಬದ ಎಂಟು ಜೋಡಿಗಳಿಗೆ ಮದುವೆಯನ್ನು ತಮ್ಮ ಖರ್ಚಿನಲ್ಲಿ ಮಾಡಿಸಿರುವುದು, ಉನ್ನತ ವ್ಯಾಸಂಗ ಮಾಡುವ ಆಯ್ದ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಕಾರ, ಜೊತೆಗೆ ಆರ್ಥಿಕವಾಗಿ ಹಿಂದುಳಿದ ಹೆಣ್ಣು ಮಕ್ಕಳ ಮದುವೆಗೆ ಸಹಕಾರ, ಇವೆಲ್ಲವೂ ಇವರಿಂದ ನಾವು ನಮ್ಮದಾಗಿಸಿಕೊಳ್ಳಬೇಕಿರುವ ಆದರ್ಶಗಳು ಎಂಬುದನ್ನು ಮನಗಾಣಿಸಿದ್ದೀರಿ. ಕಾಡು ಪ್ರದೇಶದಲ್ಲಿ ಮೂರು ಎಕರೆ ಜಾಗವನ್ನು ಅಡಿಕೆ ತೋಟವನ್ನಾಗಿ ಸ್ವತಃ ತಾವೇ ನಿರ್ಮಾಣ ಮಾಡಿದ್ದು ಇವರೊಳಗಿನ ಕೃಷಿಕನನ್ನು ಪರಿಚಯಿಸಿದರೆ ಆಶ್ಚರ್ಯವಿಲ್ಲ. ಕವಿ, ಕತೆಗಾರ, ವಿಮರ್ಶಕ, ಪ್ರಸಂಗಕರ್ತ, ಅತ್ಯುತ್ತಮ ಕೃಷಿಕ, ನಾಟಕಕಾರ, ವಾಗ್ಮಿ, ನಿರ್ದೇಶಕ, ಟಿವಿ ವಾಹಿನಿಯ ಸಂದರ್ಶಕ, ಪತ್ರಿಕಾ ಅಂಕಣ ಬರಹಗಾರ ಇವರ ಈ ಕ್ರಿಯಾಶೀಲ ಚಟುವಟಿಕೆಗಳಿಗೆ ನೂರಕ್ಕೂ ಅಧಿಕ ಸನ್ಮಾನಗಳು, ಪುರಸ್ಕಾರಗಳು ದೊರೆತಿದ್ದು, ಹದಿನಾಲ್ಕನೇ ವರ್ಷದ ನಮ್ಮ ಪ್ರೀತಿಯ ಸೇವೆಯನ್ನ ಸಂಪ್ರೀತಿಯಿಂದ ಪಡೆಯುತ್ತಿರುವ ತಾಯಿ ಶಾರದೆಯ ಸನ್ನಿಧಿಯಲ್ಲಿ ಗೌರವ ಸನ್ಮಾನವನ್ನು ಸ್ವೀಕರಿಸುತ್ತಿರುವ ತಮಗೆ ಗೌರವದ ಅಭಿನಂದನೆಗಳು. ಪತ್ನಿ ಶಾರದಾ, ಮಗ ಆರ್ಯನ್, ಮಗಳು ಅನರ್ಘ್ಯ ಇವರ ಜೊತೆ ಸುಂದರ ಸಾಂಸಾರಿಕ ಜೀವನವನ್ನು ನಡೆಸುತ್ತಿರುವ ನಿಮ್ಮ ಬದುಕನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುವಂತೆ ಗುಳ್ಳಾಡಿಯ ಸದ್ಭಕ್ತರ ತಾಯಿ ಶಾರದೆಯು ಹರಸಲಿ ಎಂಬುದಾಗಿ ಹಾರೈಸುವ ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿ ಗುಳ್ಳಾಡಿ ತಮಗಿದು ಗೌರವದ ಸನ್ಮಾನ.